ತುಂಬಾ ದಿನಗಳ ನಂತರ ನಮ್ಮ ಎಂಟೈರ್ ಟೀಮ್ ಆಫ್ ಅವತಾರ್ ಕೋಶ ಮೀಟ್ ಮಾಡ್ತಾ ಇರೋದು ಸೊ ತುಂಬಾ ಖುಷಿ ಅನ್ಸ್ತದೆ ಎಲ್ಲಾರು ಆಸ್ ಎ ಟೀಮ್ ಮೀಟ್ ಮಾಡಿ ಅಂಡ್ ಡೆಫಿನೆಟ್ಲಿ ಎಲ್ಲರೂ ಸೆಪರೇಟ್ ಆಗಿ ವಿ ಆರ್ ಆಲ್ವೇಸ್ ಇನ್ ಕೊಲಾಬ್ರೇಷನ್ ಸುನಿ ಸರ್ ಜೊತೆ ಗತ ವೈಭವ ಆಗಿರ್ಲಿ ಶರಣ್ ಸರ್ ಆಲ್ವೇಸ್ ಬಿನ್ ಫ್ಯಾಮಿಲಿ

ತಮಿಳ್ ರಿಲೀಸ್ ಗಳಾಗ್ತಾ ಇತ್ತು ಸೊ ಎಲ್ರು ಕೇಳ್ತಾ ಇದ್ದಿದ್ದು ಅವತಾರ್ ಪುರುಷ ಯಾವಾಗ ಅಂತ ಎಲ್ಲ ಹೋದ್ರು ಜನ ಕೇಳ್ತಾ ಇದ್ರು ಸೊ ಖುಷಿ ಅನ್ಸುತ್ತೆ ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ ಸಾಕಷ್ಟು ಜನ ಥಿಯೇಟರ್ ನೋಡಿದ್ರು ಜೊತೆಗೆ ಸಿನಿಮಾ ಅಮೆಜಾನ್ ಅಲ್ಲಿ ರಿಲೀಸ್ ಆದ್ಮೇಲೆ ಇನ್ನ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು ಸೊ ಈ ಈ ಸಲಿ ತಿರ್ಗಾ ಅಮೆಝಾನ್ ಬರ್ಲಿ ಅಂತ ವೇಟ್ ಮಾಡ್ಬೇಡಿ ಎಲ್ಲರೂ ಹೋಗಿ ಥಿಯೇಟರ್ ಅಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಇರಲಿ ಥ್ಯಾಂಕ್ ಯು